ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯ, ತೃತೀಯ ಅಧ್ಯಾಯ, ಇದರ ಹೆಸರು ಕರ್ಮಯೋಗ ಅಂತ ಹೇಳಿ, ಈ ಕರ್ಮಯೋಗದ ಆರಂಭವನ್ನ ಮಾಡೋಣ. ನಿನ್ನೆಯವರೆಗೂ ನಾವು ಎರಡನೆಯ ಅಧ್ಯಾಯದ ಸಾಂಖ್ಯಯೋಗವನ್ನ ಸಂಪನ್ನಗೊಳಿಸಿದ್ದೇವೆ. ಇಂದು ತೃತೀಯ ಅಧ್ಯಾಯ ಕರ್ಮಯೋಗ. ಈ ಅಧ್ಯಾಯಕ್ಕೆ ಕರ್ಮಯೋಗ ಅಂತ ಹೇಳಿ ಯಾಕೆ ಕರೀತಾರೆ ಅನ್ನುವಂಥದ್ದನ್ನ ನಾವು ಇಡೀ ಶ್ಲೋಕದಲ್ಲಿ ಗಮನಿಸೋಣ. ಈ ಅಧ್ಯಾಯದ ಸಂಪೂರ್ಣ ಶ್ಲೋಕದಲ್ಲಿ ಕೃಷ್ಣ ಅದನ್ನ ಸಂಪೂರ್ಣವಾಗಿ ವಿವರಿಸ್ತಾ ಇದ್ದಾನೆ. ಆದ್ರೆ ಕರ್ಮಯೋಗ ಅನ್ನುವಂಥ ಹೆಸರೇ ಅರ್ಜುನನ ಪ್ರಶ್ನೆಯಿಂದ ಉದ್ಭವಿಸುತ್ತೆ. ಮೊದಲನೆಯ ಶ್ಲೋಕವೇ ಅರ್ಜುನನ ಪ್ರಶ್ನೆಯ ಮೂಲಕ ಆರಂಭ ಆಗುತ್ತೆ. ಈ ಮೊದಲು ಯುದ್ಧದಿಂದ ಬರುವ ಯಶಸ್ಸಿನ ಕೀರ್ತಿಯನ್ನು ತ್ಯಜಿಸಿ ಕಾಡಿನ ಒಂದು ಶಾಂತ ವಾತಾವರಣದಲ್ಲಿ ದೇವರನ್ನು ಅರಸುತ್ತಾ ಸನ್ಯಾಸಿಯಂತೆ ಬದುಕುತ್ತೇನೆ, ನಾನು ಯುದ್ಧ ಮಾಡುವುದಿಲ್ಲ ಎಂಬ ಅರ್ಜುನನ ನಿರ್ಧಾರ ನಾವು ಕಂಡಿದ್ದೇವೆ ಮೊದಲನೆಯ ಅಧ್ಯಾಯದಲ್ಲಿ. ಅದಕ್ಕೆ ವಿರುದ್ಧವಾಗಿ ಕೃಷ್ಣ ನೀನು ಯುದ್ಧ ಮಾಡು ಎಂದು ಎರಡನೇ ಅಧ್ಯಾಯದ ಮೂಲಕ ಉಪದೇಶ ಮಾಡ್ತಾನೆ. ನಂತರ ತನ್ನ ಉಪದೇಶದಲ್ಲಿ ಒಂದು ಸಲ ಅರ್ಜುನ ನೀನು ಕರ್ಮ ಮಾಡಬೇಕು, ಆದ್ರೆ ಕರ್ಮ ಫಲದಲ್ಲಿ ಆಸಕ್ತನಾಗಿರಕೂಡದು ಅಂತ ಕೂಡ ಉಪದೇಶ ಮಾಡ್ತಾನೆ. ಅದ್ರ ಜೊತೆಗೆ ಕರ್ಮ ಮಾಡದೇ ಇರುವತ್ತ ನಿನ್ನ ಸಂಗ ಇರದೇ ಇರಲಿ ಅಂತ ಕೂಡ ಕೃಷ್ಣ ಎಚ್ಚರಿಸ್ತಾನೆ. ಆ ನಂತರ ಜ್ಞಾನ ಮಾರ್ಗದ ಒಂದು ಪ್ರಾಮುಖ್ಯತೆಯನ್ನ ಹೇಳಿ ಎರಡನೆಯ ಅಧ್ಯಾಯವನ್ನ ಆತ ಮುಕ್ತಾಯಗೊಳಿಸ್ದ. ಈಗ ಸಹಜವಾಗಿ ಅರ್ಜುನ ಮತ್ತೊಂದು ಗೊಂದಲಕ್ಕೆ ಒಳಗಾಗ್ತಾನೆ. ಯಾಕೆ ಅಂದ್ರೆ ನಾವು ನಿನ್ನೆಯ ಸಾಂಖ್ಯಯೋಗದ ಕೊನೆಯ ಶ್ಲೋಕದಲ್ಲಿ ನೀನು ಬ್ರಾಹ್ಮಿ ಸ್ಥಿತಿಯನ್ನ ಪಡ್ಕೊಂಡಿರ್ಬೇಕು ಅಂತ ಹೇಳಿ ಮಾತನಾಡಿದ್ವಿ. ಅದು ಬ್ರಹ್ಮಾನಂದದ ಅನುಭವದ ಸ್ಥಿತಿ ಅಂತ.
ಅದಕ್ಕೆ ಮುಂಚೆ ನೀನು ಕರ್ಮ ಮಾಡಬೇಕು, ಕರ್ಮದ ಫಲದಲ್ಲಿ ಆಸಕ್ತಿ ಇರಬಾರ್ದು ಅಂತ ಕೂಡ ಹೇಳಿದ್ದ. ಹಾಗಾಗಿ ಅರ್ಜುನ ಈ ಕರ್ಮ ಮಾಡುವಂಥ ಮಾರ್ಗ ಸರಿಯೋ ಅಥವಾ ಜ್ಞಾನ ಮಾರ್ಗದಲ್ಲಿ ಹೋಗುವಂಥದ್ದು ಸರಿಯೋ, ಅದು ಏನು ಅಂತ ಹೇಳಿ ಗೊತ್ತಾಗದೆ ಅದರ ಬಗ್ಗೆ ತೋಚದೆ ಭ್ರಾಂತನಾಗ್ತಾನೆ. ಹೀಗೆ ಅರ್ಜುನನ ಪ್ರಶ್ನೆ ಮತ್ತೆ ಇಲ್ಲಿ ಆರಂಭ ಆಗುತ್ತೆ. ನಮ್ಮ ವೇದಾಂತ, ತತ್ವಶಾಸ್ತ್ರ ಇವೆಲ್ಲವೂ ಕೂಡ ಹೀಗೆ. ಅದು ಗುರು ಶಿಷ್ಯರ ನಡುವಣ ಮುಕ್ತ ಸಂಭಾಷಣೆ ಮತ್ತು ಅವರಿಬ್ಬರ ನಡುವಿನ ಚರ್ಚೆ ಮತ್ತೊಬ್ಬರಿಗೆ ಅನುಕೂಲವಾಗುತ್ತೆ. ವಾದೇ ವಾದೇ ಜಾಯತೆ ತತ್ವ ಭೋಗಾಹ ಅಂತ ಹೇಳಿ, ತತ್ವ ಭೇದಾಹ ಅಲ್ಲ, ತತ್ವಗಳನ್ನ ಭೇದ ಮಾಡಲಿಕ್ಕೆ ಅಲ್ಲ ಸಂಭಾಷಣೆ ಆಗುವಂಥದ್ದು, ಅದು ತತ್ವಗಳನ್ನ ಅನುಭವಿಸುವುದಕ್ಕೋಸ್ಕರ. ಹಾಗಾಗಿ ಲೋಕದಲ್ಲಿ ಯಾವ ಧರ್ಮದಲ್ಲಿಯೂ ಕೂಡ ಹೀಗೆ ಶಿಷ್ಯನಿಗೆ ತನ್ನ ಸಂಶಯಗಳನ್ನ ಮುಕ್ತವಾಗಿ ಮತ್ತು ನೇರವಾಗಿ ಗುರುಗಳೊಡನೆ ಚರ್ಚಿಸುವಂತಹ ಸ್ವಾತಂತ್ರ್ಯ ಇಲ್ಲ. ಅದು ನಮ್ಮ ಭಾರತೀಯ ಪರಂಪರೆಯಲ್ಲಿ, ಆ ಸಂಸ್ಕೃತಿಯಲ್ಲಿ ಮಾತ್ರ ಇಂಥ ಮುಕ್ತವಾದಂಥ ಚರ್ಚೆ ಮತ್ತು ನೇರವಾದಂಥ ಚರ್ಚೆ ಸಾಧ್ಯ. ಹಾಗಾಗಿ ಇಲ್ಲಿ ಅರ್ಜುನ ಮೊದಲನೆಯ ಶ್ಲೋಕದಲ್ಲಿ ಪ್ರಶ್ನೆಯ ಮೂಲಕ ಈ ಒಂದು ಅಧ್ಯಾಯವನ್ನ ಆರಂಭಿಸ್ತಾ ಇದ್ದಾನೆ. ಆ ಶ್ಲೋಕ ಇಂತಿದೆ. ಅರ್ಜುನ ಉವಾಚ ಜ್ಯಾಯಸಿ ಚೇತ್ ಕರ್ಮಣಸ್ತೆ ಮತಾ ಬುದ್ಧಿರ್ಜನಾರ್ದನ ತತ್ಕಿಂ ಕರ್ಮಣಿ ಘೋರೇ ಮಾಂ ನಿಯೋಜಯಸಿ ಕೇಶವ. ಜನಾರ್ದನ, ಕರ್ಮಕ್ಕಿಂತ ಬುದ್ಧಿಯೇ ಹೆಚ್ಚಿನದೆಂದು ನಿನ್ನ ಅಭಿಪ್ರಾಯವಾದರೆ ಕೇಶವ, ನನ್ನನ್ನು ಘೋರವಾದ ಕರ್ಮದಲ್ಲಿ ಏಕೆ ನಿರತನಾಗುವಂತೆ ಮಾಡುತ್ತಿರುವೆ ಎಂಬ ಮಾತನ್ನ ಇಲ್ಲಿ ಅರ್ಜುನ ಕೇಳ್ತಾ ಇದ್ದಾನೆ. ಅರ್ಜುನ ಇಲ್ಲಿ ಕೃಷ್ಣನನ್ನ ಎರಡು ಹೆಸರುಗಳಿಂದ ಕರಿತಾ ಇದ್ದಾನೆ. ಒಂದು ಜನಾರ್ದನ ಅಂತ ಹೇಳಿ, ಮತ್ತೊಂದು ಕೇಶವ ಅಂತ. ಶ್ರೀಕೃಷ್ಣ ಹಿಂದಿನ ಅಧ್ಯಾಯದಲ್ಲಿ ಕರ್ಮಕ್ಕಿಂತ ಅದನ್ನು ಸಮತ್ವದಿಂದ ಮಾಡುವ ಬುದ್ಧಿಯಲ್ಲಿ ಶರಣಾಗು ಎಂದ. ಕೆಲಸವನ್ನೇ ಬಿಟ್ಟು ಸಮತ್ವ ಬುದ್ಧಿಯಲ್ಲಿ ಶರಣಾಗು ಎನ್ನಲಿಲ್ಲ. ಕೆಲಸ ಮಾಡ್ತಾ ಇರುವಾಗ ಕೆಲವು ವೇಳೆ ಜಯ ಆಗಬಹುದು, ಕೆಲವು ವೇಳೆ ಅಪಜಯವೂ ಬರಬಹುದು. ಕೆಲವರು ಹೊಗಳಬಹುದು, ಮತ್ತೆ ಕೆಲವರು ತೆಗಳಬಹುದು. ಆದ್ರೆ ಅದರ ಮೇಲೆ ಗಮನ ಕೊಡದೆ ಅದನ್ನ ಒಂದೇ ಸಮನಾಗಿ ನೋಡುವುದನ್ನ ಕಲಿತ ದೃಷ್ಟಿಯಲ್ಲಿ ನೀನು ಶರಣಾಗು ಅಂತ ಹೇಳಿ ಕೃಷ್ಣ ಹೇಳಿರುವಂಥದ್ದು. ಇಲ್ಲಿ ಅರ್ಜುನ ಅದನ್ನ ಸರಿಯಾಗಿ ಗ್ರಹಿಸ್ಲಿಲ್ಲ ಅನ್ಸುತ್ತೆ. ಹಾಗಾಗಿ ಕರ್ಮವನ್ನೇ ಬಿಟ್ಟು ಸಮತ್ವ ದೃಷ್ಟಿಯಿಂದ ಶರಣಾದರೆ ಸಾಕಲ್ವಾ ಅಂತ ಹೇಳಿ ಭಾವಿಸ್ತಾ ಇದ್ದಾನೆ.
ಹಾಗಾಗಿ ಹೇಗಾದ್ರೂ ಮಾಡಿ ಅವನಿಗೆ ಈ ಕಹಿಯಾಗಿರುವಂಥ ಕರ್ಮದಿಂದ ತಪ್ಪಿಸ್ಕೊಳ್ಬೇಕು ಅಂತ ಆಸೆ. ಅದಕ್ಕೋಸ್ಕರ ಈ ಶ್ಲೋಕದ ಮೂಲಕ ನಾನು ಕರ್ಮ ಮಾಡ್ಬೇಕೋ ಕರ್ಮ ಮಾಡಬಾರ್ದಾ, ನೀನ್ ಹೇಳಪ್ಪ ಕೃಷ್ಣ ಇನ್ನೊಂದ್ಸಲ ಸರಿಯಾಗಿ ಅಂತ ಹೇಳಿ ಅರ್ಜುನ ಕೇಳ್ತಾ ಇದ್ದಾನೆ. ಯಾಕೆ ಹಾಗೆ ಕೇಳ್ತಾ ಇದ್ದಾನೆ ಅಂತಂದ್ರೆ, ತನ್ನ ಗುರುಗಳು ಮತ್ತು ಪಿತಾಮಹರ ಎದುರು ಯುದ್ಧ ಮಾಡುವುದು ಘೋರ ಕರ್ಮವೆಂದು ಅರ್ಜುನ ಇನ್ನೂ ನಂಬಿದ್ದಾನೆ. ಹಿಂದಿನ ಅಧ್ಯಾಯದಲ್ಲಿ ಕೃಷ್ಣನು ಆಡಿದ ಮಾತುಗಳನ್ನ ಅವನದಾಗ್ಲೇ ಮರ್ತು ಬಿಟ್ಟಿದ್ದಾನೆ, ಅಥವಾ ಅವನು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ಹಾಗಾಗಿ ಮಹಾಭಾರತದ ಯುದ್ಧವು ಸೋದರರನ್ನಾಗಲಿ ಅಥವಾ ಗುರುಗಳನ್ನಾಗಲಿ ಕೊಲೆ ಮಾಡುವ ಪ್ರಯತ್ನ ಅಲ್ಲ. ಅದನ್ನ ಕೃಷ್ಣ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾನೆ. ಹೀಗೆ ಇದೇ ಒಂದು ದೃಷ್ಟಾಂತವನ್ನ ಇಟ್ಕೊಂಡು ಮಹಾಭಾರತದಲ್ಲೇ ಅರ್ಜುನ ತನ್ನ ಗುರು ಹಿರಿಯರನ್ನ ಪಿತಾಮಹರನ್ನ ಕೊಂದಿದಾನಲ್ಲ ಅಂತ ಹೇಳಿ ಇವತ್ತಿನ ಪ್ರಾಪಂಚಿಕ ಜಗತ್ತಿನಲ್ಲಿಯೂ ಕೂಡ ಯಾವುದಾದ್ರೂ ಒಬ್ಬ ವ್ಯಕ್ತಿ ಗುರುಗಳನ್ನಾಗ್ಲಿ ಅಥವಾ ಪಿತಾಮಹರನ್ನಾಗ್ಲಿ ಸೋದರನ್ನಾಗ್ಲಿ ಕೊಲೆ ಪ್ರಯತ್ನ ಮಾಡಲಿಕ್ಕೆ ಹೋದ್ರೆ ಅಂಥ ಮಹಾಪಾಪ ಮತ್ತೊಂದಿಲ್ಲ. ಕೃಷ್ಣ ಹೇಳ್ತಿರುವಂಥದ್ದು ಆ ಮಾತನ್ನಲ್ಲ. ಅದನ್ನ ಸರಿಯಾಗಿ ಅರ್ಜುನ ಹೇಗೆ ಸರಿಯಾಗಿ ಅರ್ಥ ಮಾಡ್ಕೊಂಡ್ಲಿಲ್ವೋ ಹಾಗೆ ನಾವು ಕೂಡ ಸರಿಯಾಗಿ ಅರ್ಥ ಮಾಡ್ಕೊಳ್ದೆ ಜೀವಿಸ್ಬೇಕಾಗತ್ತೆ. ನಾವು ಅರ್ಜುನನ ರೀತಿ ಒಂದು ಸಂದೇಹಕ್ಕೆ ಒಳಪಟ್ಟು ಆ ಪ್ರಶ್ನೆಗಳನ್ನ ಉದ್ಭವಿಸ್ಕೊಂಡ್ರೆ, ಇದೇ ಭಗವದ್ಗೀತೆಯಲ್ಲಿರುವಂಥ ಕೃಷ್ಣನ ನುಡಿಗಳನ್ನ ನಾವು ಅರ್ಥೈಸ್ಕೊಂಡ್ರೆ ತಾನು ಏನ್ ಮಾಡಬೇಕು ಏನ್ ಮಾಡಬಾರ್ದು ಅನ್ನೋ ಒಂದು ಆಲೋಚನೆ ಪ್ರತಿಯೊಬ್ಬ ಜೀವಿಗೂ ಬರ್ಲಿಕ್ಕೆ ಸಾಧ್ಯ. ಪಾಂಡವರ ಸೈನ್ಯದಲ್ಲಿ ಕೂಡ ಅರ್ಜುನ ಮಾತ್ರ ಯುದ್ಧ ಮಾಡೋದಲ್ಲ, ಅದೊಂದು ಯುದ್ಧ. ಯುದ್ಧದಲ್ಲಿ ಎರಡು ಸೈನ್ಯಗಳು ಯುದ್ಧ ಮಾಡ್ತವೆ. ಸನ್ನಿಹಿತವಾಗಿದ್ದ ಬಲಾಬಲ ಪರೀಕ್ಷೆಯಲ್ಲಿ ತಾವು ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದೇವೆ ಎಂಬ ಶುದ್ಧ ಪರಿಜ್ಞಾನ ಪಾಂಡವರಲ್ಲಿತ್ತು. ಆದರೆ ದುರಾದೃಷ್ಟವಶಾತ್ ಅರ್ಜುನ ತನ್ನ ಅಹಂಕಾರದಿಂದ ಒಳ್ಳೆಯ ಕಾರಣಕ್ಕಾಗಿ ಹೋರಾಡಲು ಸಿದ್ಧವಾಗಿದ್ದ ತನ್ನ ಸೈನ್ಯದೊಡನೆ ಸಂಪೂರ್ಣವಾಗಿ ಬೆರೀಲಿಲ್ಲ. ಆದ್ರಿಂದಲೇ ತಾನು ಯುದ್ಧ ಮಾಡೋದಿಲ್ಲ ಅಂತ ಹೇಳಿ ಸುಮ್ಮನಾದ. ಅದರಲ್ಲಿ ಯುದ್ಧ ನಡೀತಿರೋದು ಇಡೀ ಸೈನ್ಯದ ವಿರುದ್ಧ ಅನ್ನೋದು ಆತನಿಗೆ ಗೊತ್ತಾಗ್ಲಿಲ್ಲ. ಕೃಷ್ಣನ ಉಪದೇಶ ಆಗಿರುವಂಥ ಜ್ಞಾನ ಮಾರ್ಗವನ್ನ ಬೆಂಬಲಿಸುವಂತೆ ಅವನಿಗೆ ಕಾಣ್ತಾ ಇದೆ ಅಲ್ಲಿ. ಆದ್ರೆ ಕೃಷ್ಣ ಅರ್ಜುನನಿಗೆ ಕರ್ಮಯೋಗವನ್ನ ಅನುಸರಿಸಬೇಕೆಂಬ ಉಪದೇಶವನ್ನ ಕೊಟ್ಟಿದ್ದ. ಆದ್ರೆ ಅರ್ಜುನನಿಗೆ ಅದು ಸರಿಯಾಗಿ ಅರ್ಥ ಆಗ್ಲಿಲ್ಲ. ಹಾಗಾಗಿ ಈ ಮತ್ತೊಂದು ಪ್ರಶ್ನೆಯನ್ನ ಕೃಷ್ಣನ ಮುಂದೆ ಅರ್ಜುನ ಇಡ್ತಾ ಇದ್ದಾನೆ. ಹಾಗಾಗಿ ಇಲ್ಲಿ ಒಂದು ಹೊಸ ಅಧ್ಯಾಯ ಮತ್ತೆ ಪ್ರಾರಂಭ ಆಗಿದೆ. ಎರಡನೆಯ ಶ್ಲೋಕದಲ್ಲಿಯೂ ಕೂಡ ಅರ್ಜುನನ ಪ್ರಶ್ನೆಯೇ ಮುಂದುವರಿಯುತ್ತೆ. ಹೀಗೆ ಪ್ರಶ್ನೆಗಳು ಉದ್ಭವ ಆದಾಗಲೇ ಅಲ್ವಾ ನಮಗೆ ಸ್ಪಷ್ಟತೆಗಳು ಸಿಗ್ತಾ ಹೋಗೋದು. ಹಾಗಾಗಿ ಅರ್ಜುನನ ಎಷ್ಟೇ ಪ್ರಶ್ನೆಗಳು ಕೇಳಿದ್ರು ಕೂಡ ಕೃಷ್ಣ ಅದನ್ನ ಸಮಾಧಾನದಿಂದ ಉತ್ತರಿಸುವ ಮೂಲಕ ನಮ್ಮ ಬದುಕಿಗೂ ಕೂಡ ಅದೊಂದು ದಿಕ್ಸೂಚಿಯಾಗಿ ನಿಲ್ಲುತ್ತೆ. ಆದರೆ ಅತ್ತ ಕಡೆ ನಮ್ಮ ಮನಸ್ಸು ತೆರೆಯಬೇಕಷ್ಟೇನೆ. ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಇದಕ್ಕೆ ಕೇಳೋಣ ಬನ್ನಿ. ಏದು ಸಿರ ಬಿಡುತ್ತನೀ ಜಯದ ಮೆಟ್ಟಿಲ ನೇರಿ, ಏದು ಸಿರ ಬಿಡುತ್ತನೀ ಜಯದ ಮೆಟ್ಟಿಲ ನೇರಿ, ಕೆಳಗೆ ದೊಪ್ಪನೆ ಬಿದ್ದರೇನು ಬಂತಯ್ಯ, ಸುಖ ಸೊನ್ನೆಯಾದಾಗ ಆಸ್ತಿ ಎಷ್ಟಿದ್ದೇನು, ಸುಖ ಸೊನ್ನೆಯಾದಾಗ ಆಸ್ತಿ ಎಷ್ಟಿದ್ದೇನು, ಬರಿ ದುಡಿತವೇ ಬಾಳು ಮುದ್ದು ರಾಮ, ಬರಿ ದುಡಿತವೇ ಬಾಳು ಮುದ್ದು ರಾಮ. ಹಾಗಾಗಿ ಏದುಸಿರು ಬಿಡುತ್ತನಿ ಜಯದ ಮೆಟ್ಟಿಲ ನೇರಿ, ಕೆಳಗೆ ದೊಪ್ಪನೆ ಬಿದ್ದರೇನು ಬಂತಯ್ಯ. ಜಯದ ಮೆಟ್ಲನ್ನ ಹತ್ತುತ್ತೀನಿ ಅಂತ ಹೇಳಿ ರೋಜಾರೋಷವಾಗಿ ಹೋಗಿ ಈಗ ದೊಪ್ಪಂತೇಳಿ ಕೃಷ್ಣನ ಕಾಲಿಗೆ ಬಿದ್ರೆ ಏನ್ ಬಂತು? ಬರೀ ದುಡಿತಾ ಅನ್ನೋದೇ ಬಾಳ. ಸರಿಯಾಗಿ ಪ್ರಜ್ಞೆಯನ್ನ ಬೆಳೆಸ್ಕೋ, ಆ ಪ್ರಜ್ಞೆಯ ಮೂಲಕ ಬುದ್ಧಿಯ ಮೂಲಕ ಜಾಗೃತನಾಗಿ ಕೆಲಸ ಮಾಡು ಅಂತ ಹೇಳಿ ಮುದ್ದುರಾಮನು ಕೂಡ ಇಲ್ಲಿ ಅವನದ್ದೇ ಮಾತಿನಲ್ಲಿ ತಿಳಿಸ್ತಾ ಇದ್ದಾನೆ. ಹಾಗಾಗಿ ಮುದ್ದುರಾಮನ ಮಾತಿಗೆ, ಕೃಷ್ಣನ ಮಾತಿಗೆ ನಮ್ಮ ಬುದ್ಧಿ ಮನಸ್ಸು ಎಲ್ಲವನ್ನ ತೆರೆದುಕೊಂಡು ಜ್ಞಾನದ ಬೆಳಕನ್ನ ಹರಿಸ್ಕೊಳ್ಳೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.